ಅದು ರೈತರ ಪಾಲಿನ ಜೀವನಾಡಿ. ಮಲೆನಾಡು ಭಾಗಗಳಲ್ಲಿ ವ್ಯಾಪಕವಾಗಿ ಮಳೆಯಾಗುತ್ತಿದ್ದು ಜಲಾಶಯಕ್ಕೆ ಜೀವಕಳೆ ಬಂದಿದೆ. ಆದರೆ ಇದೀಗ ಜಲಾಶಯದ ನೀರು ಪೋಲಾಗುತ್ತಿದ್ದು ರೈತರು ಜಲಾಶಯಕ್ಕೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ವರದಿ ಇಲ್ಲಿದೆ.
ಭದ್ರಾ ಜಲಾಶಯಕ್ಕೆ ಬಂತು ಜೀವಕಳೆ. ಜಲಾಶಯಕ್ಕೆ ನೀರು ಹರಿದು ಬರುತ್ತಿದ್ದು ಜಲಾಶಯದಲ್ಲಿ ಹೆಚ್ಚಿದ ನೀರಿನ ಮಟ್ಟ. ಜಲಾಶಯದಿಂದ ನೀರು ಪೋಲಾಗುತ್ತಿದ್ದು ರೈತರಲ್ಲಿ ಮನೆ ಮಾಡಿದ ಆತಂಕ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ.
ಶಿವಮೊಗ್ಗ ಜಿಲ್ಲೆಯ ಲಕ್ಕವಳ್ಳಿಯಲ್ಲಿರುವ ಭದ್ರಾ ಜಲಾಶಯ ರೈತರ ಪಾಲಿನ ಜೀವನಾಡಿ. 186 ಅಡಿ ಸಾಮರ್ಥ್ಯದ ಜಲಾಶಯಕ್ಕೆ ಇದೀಗ ನೀರು ಹರಿದು ಬರುತ್ತಿದ್ದು ಜಲಾಶಯಕ್ಕೆ ಜೀವಕಳೆ ಬಂದಿದೆ. ಪ್ರಸ್ತುತ ಜಲಾಶಯದಲ್ಲಿ 133 ಅಡಿ ನೀರು ಸಂಗ್ರಹವಾಗಿದ್ದು 8777 ಕ್ಯೂಸೆಕ್ಸ್ ನೀರು ಹರಿದು ಬರುತ್ತಿದೆ. ಆದರೆ ಇದೀಗ ಜಲಾಶಯದ ಸ್ಲೂಯಿಸ್ ಗೇಟ್ನಿಂದ ನೀರು ಪೋಲಾಗುತ್ತಿದ್ದು ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಜಲಾಶಯಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಬಿಆರ್ಪಿ ಗೆಸ್ಟ್ ಹೌಸ್ನಿಂದ ಜಲಾಶಯದವರೆಗೆ ಪಾದಯಾತ್ರೆ ನಡೆಸಿದ ಪ್ರತಿಭಟನಾಕಾರರು ಸ್ಲೂಯಿಸ್ ಗೇಟ್ ವೀಕ್ಷಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರಿವರ್ ಸ್ಲೂಯಿಸ್ ಗೇಟ್ ಅನ್ನು ತಾತ್ಕಾಲಿಕವಾಗಿ ಸಿದ್ಧಪಡಿಸಲಾಗಿದೆ. ಬೇಸಿಗೆಯಲ್ಲೇ ಅಧೀಕ್ಷಕ ಇಂಜಿನಿಯರ್ ಭದ್ರಾ ಜಲಾಶಯದ ತುರ್ತು ಕಾಮಗಾರಿಗೆ 20 ಲಕ್ಷ ರೂಪಾಯಿಗೆ ಪ್ರಸ್ತಾವನೆ ಸಲ್ಲಿಸಿದ್ದರು. ಆದರೆ ರಾಜ್ಯ ಸರ್ಕಾರ ಚುನಾವಣೆಯ ನೆಪ ಹೇಳಿ ಹಣ ಬಿಡುಗಡೆ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ಪ್ರತಿ ವರ್ಷ ಜಲಾಶಯ ತುಂಬ್ತಾ ಇತ್ತು. ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು, ರೈತ ಮುಖಂಡರುಗಳು, ಸಾರ್ವಜನಿಕ ಬಂಧುಗಳು ಪ್ರತಿ ವರ್ಷ ಸಂತೋಷದಿಂದ ಬಾಗಿಣವನ್ನು ಅರ್ಪಣೆ ಮಾಡ್ತಿದ್ವಿ. ದುರ್ದೈವ ದುರದೃಷ್ಟವಶಾತ್ ರಾಜ್ಯದಲ್ಲಿ ಬಿಟ್ಟಿ ಭರವಸೆಗಳು, ಯಾವುದೇ ಕಾರಣಕ್ಕೆ ಅಧಿಕಾರಕ್ಕೆ ಬಂದಂಥ Congress ಸರ್ಕಾರ ಭ್ರಷ್ಟಾಚಾರ ಹಗರಣಗಳಲ್ಲಿ ಮುಳುಗಿದಂಥ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ, ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದ ವರ್ಗ ಎಲ್ಲ ವರ್ಗದ ವಿರೋಧಿ ಸರ್ಕಾರ ನಾವು ಬಂದಿದ್ದೀವಿ. ಇವತ್ತು ಕಳೆದ ವಾರ ವಿಷಯ ಗೊತ್ತಾದ ಮೇಲೆ ನಾವು ಚರ್ಚೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಒತ್ತಾಯ ಮಾಡಿದ್ರಿಗೆ ಎಚ್ಚರಿಕೆಯನ್ನು ಕೊಟ್ವಿ. ಎರಡು, ಭಾಳ ಪ್ರಮುಖವಾಗಿ ರಿವರ್ ಸ್ಲೀವ್ಸ್ ಗೇಟ್ ಎರಡು ನೀರು ಹೋಗ್ತಾ ಇದೆ. 4,500-5,000 ಕ್ಯೂಸೆಕ್ಸ್ ನೀರು ಕಳೆದ ಒಂದು ವಾರ ನೀರು ಹೋಗ್ತಾ ವಿಷಯ ಗೊತ್ತಾದ ಮೇಲೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟು ಒತ್ತಾಯ ಮಾಡಿದ್ವಿ. ಇದು ತಕ್ಷಣ ದುರಸ್ತಿ ಮಾಡದಿದ್ರೆ ನಾವು ಇಂದು ಸೋಮವಾರ ಪ್ರತಿಭಟನೆ ಮಾಡ್ತೀವಿ, ದೊಡ್ಡ ಸಂಖ್ಯೆಯಲ್ಲಿ ಬಂದೆ ಅಂತ ಹೇಳಿದ್ವಿ. ನಿನ್ನೆ ಸಹ ಪತ್ರಿಕಾಗೋಷ್ಠಿನೂ ಮಾಡಿದ್ವಿ.
ಸರ್ಕಾರ ಸ್ಲೂಯಿಸ್ ಗೇಟ್ ಅನ್ನು ಶಾಶ್ವತವಾಗಿ ದುರಸ್ತಿ ಮಾಡಿಸಬಹುದಿತ್ತು. ಆದರೆ ಈ ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲ ಎಂದು ಪ್ರತಿಭಟನಾಕಾರರು ಕಿಡಿಕಾರಿದರು. ಸರ್ಕಾರ ಒಂದು ವೇಳೆ ಕಾಯಂ ಕಾಮಗಾರಿ ನಡೆಸಲು ಹಣವಿಲ್ಲವೆಂದು ಹೇಳಲಿ, ರೈತರೇ ಕಾಮಗಾರಿಗೆ ಹಣ ಸಂಗ್ರಹಿಸಿಕೊಡುತ್ತೇವೆಂದು ರೈತರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಕೈಗೊಂಡಿದ್ದು ಎಲ್ಲಿ ಲೋಪ ಆಗಿದೆ ಅಂತ ತಿಳಿದ ತಕ್ಷಣ
ಕಳೆದ ವಾರ ನಾವು
ಮೂರು ತಿಂಗಳಿಂದ ಅಲ್ಲ, 3 ತಿಂಗಳಿಂದ ನಾವು ಕಳೆದ ವಾರ ಈ ಹೋರಾಟವನ್ನು ಕೈಗೆತ್ಕೊಳ್ಬೇಕು ಅಂತ ನಾವು ರೇಣುಕಾಚಾರ್ಯ ಸಾಹೇಬರು ನಮ್ಮೆಲ್ಲ ರೈತ ಮುಖಂಡರು ತೀರ್ಮಾನ ಮಾಡಿ ಒಂದು ದೊಡ್ಡ ಹೋರಾಟವನ್ನು ಮಾಡಬೇಕು, ಎಲ್ಲಿ ಲೋಪ ಆಗಿದೆ ಅಂತೇಳಿ ನಾವೆಲ್ಲ ತಿಳ್ಕೊಂಡು ಹೋರಾಟ ಚರ್ಚೆ ಮಾಡಿ ಹೋರಾಟವನ್ನು ರೂಪಿಸಿದ್ವಿ.
ಚರ್ಚೆ ಮಾಡಿ ಇವತ್ತಿಗೆ.
ನಾವು ಹೋರಾಟ ಮಾಡ್ತೀವಿ ಅಂತ ಗೊತ್ತಾಗಿ ಕಳೆದ ಒಂದು ವಾರದಿಂದ ರೇಣುಕಾಚಾರ್ಯ ಅವರು ನಾವು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಮಾತನಾಡಿದಾಗ ಅವರು ಒಂದು ತಾತ್ಕಾಲಿಕವಾಗಿ ಶಮನ ಮಾಡಿದ್ದಾರೆ. ಮೂಲ ಸಮಸ್ಯೆ ಏನಿದೆ ಇಲ್ಲಿ ಅಂದರೆ, ಯಾರೋ ಒಬ್ಬರು ತೀರ್ಥಹಳ್ಳಿ ಟೆಂಡರ್ದಾರರು ಆ ಗೇಟನ್ನೆತ್ತಿ, ನಮ್ಮ ರೈತ ಮುಖಂಡರು ಆಂಜನಪ್ಪ ಅಂತ ಹೇಳ್ತಾ ಇದ್ರು, ಕಳೆದ 15 ವರ್ಷದಿಂದ ಆ ರಿವರ್ಸ್ ಸ್ಲೀವ್ಸ್ ಗೇಟನ್ನು ಎತ್ತಿರಲಿಲ್ಲ, ಎಮರ್ಜೆನ್ಸಿ ಗೇಟನ್ನು ಎತ್ತಿರಲಿಲ್ಲ. ಅವರು ಕುಡಿಯೋ ನೀರಿಗೆ ಕೊಡಲಿ ಜನಕ್ಕೆ, ತಪ್ಪಿಲ್ಲ, ಸರ್ಕಾರದ ಆದೇಶ ಪಾಲಿಸಲಿ. ಆದರೆ ಅವ್ರು ಗೇಟ್ ಎತ್ತಿ ಹಂಗೆ ಬಿಟ್ಟು ಹೋದರು, ಅದಕ್ಕೆ ಪೇಂಟ್ ಹೊಡೆದ್ರು, ಅದಕ್ಕೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಿಲ್ಲ, ರಬ್ಬರ್ ಹಾಕಲಿಲ್ಲ, ಸರಿಯಾಗಿ ಗ್ರೀಸ್ ಹಚ್ಚಲಿಲ್ಲ, ಸೀಲಿಂಗ್ ಮಾಡಲಿಲ್ಲ. ಈಗ ನೀರು ಯಾವಾಗ ಹೊರಗಡೆ ಲೀಕ್ ಆಗ್ತಾ ಇದೆ ಅಂತ ಗೊತ್ತಾದಾಗ ಪ್ರಯತ್ನ ಮಾಡಿ ದಿನಕ್ಕೆ 5,000 ರಿಂದ 6,000 ಕ್ಯೂಸೆಕ್ಸು ನೀರು ಪೋಲಾಗ್ತಾ ಇರುವಾಗ ನಾವೆಲ್ಲ ನಮ್ಮ ಅಂದಾಜು ಪ್ರಕಾರ 1,000 ಕೆರೆಗಳನ್ನು ತುಂಬಿಸ್ಬೋದಿತ್ತು, ಅಷ್ಟು ನೀರು ಪೋಲಾಗಿದೆ. ಈಗ ಬರಗಾಲ, ಕಳೆದ ವರ್ಷಕ್ಕಿಂತ ಈಗ ಹೆಚ್ಚು ಮಳೆಯಾಗಿದೆ. ಕಳೆದ ವರ್ಷ ಎಷ್ಟು ಮಳೆ ಆಗಿರಲಿಲ್ಲ. ಅವತ್ತು ಡ್ಯಾಮ್ನಲ್ಲಿ 138 ಅಡಿ ಇತ್ತು, ಇವತ್ತು 131.10 ಇದೆ.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕ್ರಮ ವಹಿಸಿ ನೀರು ಪೋಲಾಗುವುದನ್ನು ಶಾಶ್ವತವಾಗಿ ತಡೆಯಲಿ. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆಯನ್ನು ರೈತರು ನೀಡಿದ್ದಾರೆ.